ನೀವೇ ಹೇಳಿ ಪ್ರತಾಪಣ್ಣ.
According to Indian Penal Code ಪ್ರಕಾರ ಹೇಳೋದಾದರೆ ನಮ್ಮ ಪ್ರತಾಪಣ್ಣಂದು ಎರಡು ಸಾವಿರದ ಹತ್ತೊಂಬತ್ತಕ್ಕೆ ಶುರುವಾಗಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಟ್ರೋಲು, ರೋಸ್ಟು, ಎಕ್ಸೆಟ್ರಾ ಎಕ್ಸೆಟ್ರಾ ಆಗೋದು ಕಮ್ಮಿ ಆಗೋಗಿದ್ವು.
ಅಯ್ಯ, ನನ್ನ ಮಗ ಅಂಥದ್ದು ಮಾಡಬಾರ್ದು ಮಾಡ್ಬಿಟ್ರದು.
ಅದು ಏನು ಬಿಗ್ ಬಾಸ್ ಮನೆ ಒಳಗೆ ಹೋದ್ಮೇಲೆ ಈ ಪೆಂಗ್ ನನ್ನ ಮಗೊಂದು ಡ್ರೋನ್ ಕಂಡಿಡಿತೀನಿ ನಾನು ಡ್ರೋನ್ ಸೈಂಟಿಸ್ಟ್ ಅಂತೇಳಿ ಅವಾಗ್ಲಿಂದ ಇದುವರೆಗೂ ಹೇಳ್ಕೊಂಡ್ ಬರ್ತಾನೇ ಇದ್ದ, ಈಗಲೂ ಹೇಳ್ತಾನೆ ಅವನೇ. ಅದನ್ ಬಿಟ್ಟು ಇವನು ನೀರಿಗೆ ಯಾಕೆ ಹೋಗಿ ಸೋಡಿಯಂ ಕ್ಲೋರೈಡ್ ಹಾಕಕ್ಕೆ ಹೋಗಿದ್ದ ಅಂತೇಳಿ ನಮಗಂತೂ ಗೊತ್ತಾಗ್ಲಿಲ್ಲ. ಅಲ್ಲ ಅಣ್ಣ, ಅದ್ರೊಳಗೆ ಏನಾದ್ರು ಹೊಸ್ದಾಗಿ ಏನಾದ್ರು ಡ್ರೋನ್ ಕಂಡುಹಿಡಿಬೇಕು ಅಂತ ತಲೆಗೇನೋ ಐಡಿಯಾ ಬಂತ?
ಇನ್ಸಲ್ಟ್ ಇನ್ಸಲ್ಟ್ ಮಾಡ್ತಾ ಇದೀಯ ನೀನು.
ಅಲ್ಲ, ಯಾಕಂತಂದ್ರೆ ತೋಟಕ್ಕೆ ಗೊಬ್ಬರ ಹಾಕೋದು ಮತ್ತು ಔಷಧಿ ಹೊಡಿಯೋದು ಎಲ್ಲ ಥರದಕ್ಕೂ ಡ್ರೋನ್ ಕಂಡುಹಿಡಿತಾ ಇದೀಯ ತಂದು ತಂದು. ಅದನ್ನ ಬಿಟ್ಟು ಅಲ್ಲ ನೀರೊಳಗೆ ಏನಾದ್ರು ಮೀನು ಹಿಡಿಯೋ ಅಂತ ಡ್ರೋನ್ ಏನೋ ಮಾಡ್ತಾ ಇದೀಯಾ ಅಂತೇಳಿ ನಮಗೆ ಸಿಕ್ಕಾಪಟ್ಟೆ ಅನುಮಾನ ಆಗ್ತೈತಿ.
ಸುಮ್ಮನೆ ತಮಾಷೆ ಮಾಡ್ಬೇಡ ಕಣಯ್ಯ, ನೀನ್ ನೋಡಿದ್ರೆ ಗೊತ್ತಾಗಲ್ವಾ?
ಸೋಡಿಯಂ ಸಂಗ್ರಹಿಸಿದ ಬಗ್ಗೆನೂ ಕೂಡ ಮಾಹಿತಿಯನ್ನ ಸಂಗ್ರಹಿಸ್ತಾರೆ. ತನಿಖೆ ಚುರುಕುಗೊಳಿಸಿದ್ದಾರೆ ಮಿಡಿಗೇಶಿ ಠಾಣೆ ಪೊಲೀಸರು.
ಯಾರೋ ಡ್ರೋನ್ ಪ್ರತಾಪ್ ಅಂತ.
ನಿನ್ ಬೀಜ ಹೊಡಿಯೋ ಟೈಮ್ ಬಂತು.
ಸ್ನೇಹಿತರೆ, ತೀರ್ಥಹಳ್ಳಿ ಹೆಣ್ಮಗಳು ಈಗ ನಮ್ಮ ಡ್ರೋನಾರ್ಕಲ್ಲಿ ಪೈಲಟ್ ಆಗಿ ಜಾಯಿನ್ ಆಗ್ತಿದ್ದಾರೆ. ಹೆಣ್ಮಕ್ಳಿಂದ ಡ್ರೋನ್ ನ ಫ್ಲೈ ಮಾಡಿಸೋದಕ್ಕೆ ಶುರು ಮಾಡ್ತಾ ಇದೀವಿ ಮಲೆನಾಡು ಭಾಗದಲ್ಲಿ. ಶುರು ಮಾಡೋಣ.
ಅಲ್ಲ ಗುರು, ನೀನು ಡ್ರೋನ್ ಹಾರಿಸ್ತಾ ಇದ್ದನು ಡ್ರೋನ್ ಮಾತ್ರ ಹಾರಿಸ್ಬೇಕು. ಅದನ್ನ ಬಿಟ್ಟು ಕೆರೆ ಕಟ್ಟೆ ಹೊಂಡಕ್ಕೆಲ್ಲ ಯಾಕಪ್ಪ ಸೋಡಿಯಂ ಎಸೆಯಕ್ಕೆ ಹೋಗಿದ್ದೆ ನೀನು?
ನಿಮ್ಮ ಏನ್ ನಿಮ್ಮಪ್ಪ ಕಾಸು ಕೊಟ್ಬಿಟ್ಟು ಕಾಲೇಜಲ್ಲಿ ಓದು ಅಂದ್ರೆ ಬ್ರಿಗೇಡ್ ರೋಡ್ ಬಂದು ಹುಡುಗಿರ್ ಡೌಡಿತಾ.
ನಿಂಗೇನು ಅರಕೆ ಬದುಕಿಲ್ವಾ ಅಂತ ಬೇರೆಯವ್ರು ಕೇಳ್ಬೋದು, ಅದು ನಾವು ಹಂಗೆ ಕೇಳೋಕ್ಕಾಗಲ್ಲ. ಯಾಕೆ? ನಾವು ನಿಮ್ಮ ದೊಡ್ಡ ಅಭಿಮಾನಿ ಅಣ್ಣ, ನಾವ್ ಹೆಂಗೆ ನಿಮ್ಮನ್ನ ಆ ಥರ ಕೇಳೋಕ್ಕಾಗುತ್ತೆ? ಇಲ್ಲ, ಆ ಥರ ಎಲ್ಲ ನಾವು ಕೇಳಲ್ಲ, ಅಷ್ಟು ಕೆಟ್ಟವರು ನಾವಲ್ಲ. ಆದರೂ ಕೂಡ ನೀನು ಮಾಡಿರೋದು ತಪ್ಪೇ ಅಂತ ಹೇಳೋಕ್ಕಿರೋ ಕಾರಣ ಏನಪ್ಪ ಅಂತಂದರೆ, ನೀನು ಎಕ್ಸ್ಪೆರಿಮೆಂಟಲ್ಲಿ ನೀನು ಅದು ಆ ಟೆಸ್ಟ್ ಮಾಡೋನು ಈ ಟೆಸ್ಟ್ ಮಾಡಬೇಕು, ಕೃಷಿ ಹೊಂಡಗಳಿಗೆಲ್ಲ ಬಾಂಬ್ ಹಾಕ್ಬೇಕು, ಸೋಡಿಯಂ ಹಾಕ್ಬೇಕು ಅಂತ ಹೇಳ್ಬಿಟ್ಟು ಹೋಗ್ಲಿ ಹಾಕೋದು ಹಾಕ್ದೆ ಏನು ಎಕ್ಸ್ಪೆರಿಮೆಂಟ್ ರೀ ಮಾಡ್ತಾ ಇದೀಯ ಅಂತಲೂ ಯಾರಿಗೂ ಗೊತ್ತಿಲ್ಲ. ಸುಮ್ಮನೆ ಒಂದು ವೀಡಿಯೋ ಮಾಡಿದೆ, ತಗ್ಲಾಕಂಡೆ. ಇದು ನಿಂಗಿದು ಬೇಕಿತ್ತ ಮಗನೇ, ವಾಪಸ್ಸು ಹೊಂಟೋಗು ಮತ್ತೆ ಬಿಗ್ ಬಾಸ್ ಮನೆಗೆ. ಅನ್ನಂಗೆ ಮಾಡ್ಕೊಂಬಿಟ್ಟಲ್ಲ ಅಣ್ಣ ಪ್ರತಾಪಣ್ಣ.
ಸೋಷಿಯಲ್ ಮೀಡಿಯಾಲ್ಲಿ ಸದ್ದು ಮಾಡಕ್ಕೆ ಹೋಗಿ ಅದ್ಯಾರೋ ಡ್ರೋನ್ ಪ್ರತಾಪ್ ಅಂತ ಏನು ಆ ವ್ಯಕ್ತಿಗೆ ಕಾಂಟ್ರವರ್ಸಿ ಮಾಡ್ಕೊಳ್ಳೋದು, ಈ ಥರ ತರಲೆ ಮಾಡ್ಕೊಳ್ಳೋದೇ ದುರಭ್ಯಾಸನ ಅಭ್ಯಾಸನ?
ಛೇ ಛೇ ಛೇ, ಎಂತ ಮಾತಾಡ್ತೀ ಗುರು ನೀನು? ನಮ್ಮ ಪ್ರತಾಪಣ್ಣ ಅಂಥ ಕೆಲಸ ಮಾಡೋನಲ್ಲ. ಎಲ್ಲೋ ಸುಮಾರು ಈ ಒಂದು ಬಿಗ್ ಬಾಸ್ ಮನೆ ಶುರು ಆಗಿಂತ ಮುಂಚೆ ಎಲ್ಲ ಟ್ರೋಲು ರೋಸ್ಟು ಎಲ್ಲ ಮಾಡಿ ಮಾಡಿ ಅವನ್ನ ಯಾವಾಗಲೂ ಗ್ಯಾಪ್ನಲ್ಲಿ ಮಡಿಕೊಂಡಿರೋರು. ಆದರೆ ಇವಾಗ ಟ್ರೋಲು ಮಾಡಲ್ಲ, ರೋಸ್ಟ್ ಮಾಡಲ್ಲ, ಎಂಥದ್ದು ಮಾಡಲ್ಲ. ಜನಗಳೆಲ್ಲ ಮರ್ತೋಗ್ತಾರೆ ಅನ್ನೋ ಭಯದಲ್ಲಿ ಆ ಥರ ಎಲ್ಲೋ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿ ಎಲ್ಲೋ ಒಂದು ಅಪ್ಪಿತಪ್ಪಿ ಒಂದೇ ಒಂದು ಎಸ್ತೋದು ಅಷ್ಟೇ ತಾನೇ, ಇನ್ನೇನು ಎಸ್ತಿಲ್ವಲ್ಲ. ಅಟ್ಲೀಸ್ಟ್ ಒಂದೇ ಎಸ್ತಿರೋದಕ್ಕೆ ಒಳಿಕೆ ಒದ್ದು ಒಳಿಕೆಸ್ಕೊಂಡವ್ರೆ.
ಕಾನೂನಿಗೆ ವಿರುದ್ಧವಾಗಿದ್ದನ್ನ ಮಾಡೋಂಥವ್ರನ್ನೇ ಕರೆದು ಕರೆದು ಒಳಗಾಕತ್ತಾರಲ್ಲ, ಯಾಕವರು?
ಫುಲ್ ಎಂಜಾಯ್ಮೆಂಟ್, ಡ್ರಗ್ಸ್, ಗರ್ಲ್ಸ್, ಗಜ್ಗಾ ಗಜ್ಗಾ ನೋ.
ಹ್ಞೂ, ಇದು ಅಣ್ಣ, ಇದು ಆ್ಯಕ್ಚುಲಿ ಚೆನ್ನಾಗಿರ್ಬೇಕಾಗಿರೋದಣ್ಣ. ನೀನು ಏನೋ ಅಂದ್ಬಿಟ್ಟೆ ಬಿಡೋಣ, ನೀನು ಎಲ್ಲೋ ಹೋಗ್ಬಿಟ್ಟೆ.
ಹೋಲಿ ಮುಂಡೆದೆ.
ನೀನು ಇಲ್ಲೇ ಇಲ್ಲ ಅಣ್ಣ, ನೀನು ಆಕಾಶದ ಕೆಳಗೆ ಭೂಮಿ ಮ್ಯಾಲೆ ಇರಬೇಕಾದ್ರು ಕರೆಕ್ಟಾಗಿ ಹೋಗಿ ಚಂದ್ರ ಚಂದ್ರನ ಹತ್ರದಲ್ಲೇ ಚೇರ್ ಹಾಕೊಂಡು ಕುಂತು ಬಿಟ್ಟಿದ್ಯಾ.
ಬಿಡಿ, ನೀನು ಮಿಕ್ಕಂಡಿರಪ್ಪ ನೀನು.
ಎಂಥ ಮಾತು ಹೇಳ್ಬಿಟ್ಟಣ್ಣ ranganna, ಇಷ್ಟು ದಿನ ಎಲ್ಲಿದ್ದಣ್ಣ ನೀನು? ಕರೆಕ್ಟು, ನೀನು ಹೇಳೋದ್ರಲ್ಲಿ ನೂರಕ್ಕೆ ನೂರ ಇಪ್ಪತ್ತೊಂದು ಭಾಗ ಕರೆಕ್ಟಾಗೈತಣ್ಣ. ನೇ ನಾವು ಮೆಚ್ಕೊಂತೀವಿ ನೀನು ಆಡಿದ ಮಾತಿಗೆ. ಶಬಾಷ್, ಇಂಥ ಮಾತು ನೀನು ಆಡ್ಬೇಕಣ್ಣ, ಇಂಥ ಮಾತು ನೀನು ಆಡ್ಬೇಕಾಗಿರೋದು. ಆ್ಯಕ್ಚುಲಿ ಹೋದ ಸೀಸನಲ್ಲಿ ಪ್ರತಾಪ ಮತ್ತು ವರ್ತೂರ್ ಸಂತೋಷು, ಅಂದರೆ ವರ್ತೂರ್ ಸಂತೋಷು ಜೈಲೊಳಗೆ ಹೋಗಿ ಒಂದು ವಾರ ಇದ್ದು ವಾಪಸ್ ಆಚೆಗೆ ಬಂದರು. ಆದರೆ ಈ ಸತಿ ಬಂದಿರುವೆಲ್ಲ ಬರೇ ಐನ್ ಮಿಂಡ್ರಿ ಫೋರ್ ಟ್ವೆಂಟಿ ಸ್ಕ್ಯಾಮ್ಗಳೇ ಮಾಡಿರೋರು. ಅದರಲ್ಲಿ ನಂಬರ್ ಒನ್ನು ನಮ್ಮ ಚೈತ್ರ ಕುಂದಾಪುರ ಅಕ್ಕ. ಅಕ್ಕ ಭಾಷಣ ಮಾಡೋಕ್ಕೆ ಅಂತ ನಿಂತರೆ ಸ್ಟೇಜ್ ಆಗಲಿ ಇಲ್ಲ ಬಿಗ್ ಬಾಸ್ ಮನೆ ಒಳಗಾಗಲಿ ಎರಡಕ್ಕೂ ಸರಿ ಸಮವಾಗಿ. ಅದಕ್ಕಿಂತ ಕ್ಲಿಯರಾಗಿ ಹೇಳ್ಬೇಕು ಅಂದರೆ ಚೈತ್ರ ಕುಂದಾಪುರ ಅಂದ್ಕೊಂಡ್ರೆ ಒಂದು ಹುಡುಗಿ ಹೆಸರು ಅಂದ್ಕೊಂಡ, ಹ್ಞೂ ಹ್ಞೂ ಅನಸೀನ್ ಹೆಸರು. ಇನ್ನು ಮೋಕ್ಷಿತ ಅಕ್ಕನ ಬಗ್ಗೆ ಹೇಳ್ಬೇಕು ಅಂದ್ರೆ ಅಕ್ಕನ ಬಗ್ಗೆ ಮಾತಾಡೋಕ್ಕೆ ಮಾತುಗಳು ಸಾಲದು, ಹಂಗೆ ಒಂದು ಬಾಯಿ ಸಾಲದು, ಒಂದು ನಾಲ್ಕೈದು ಬಾಯಿ ಒಂದು ಬುಕ್ಕು ಕಾದಂಬರಿ ಬುಕ್ಕೇ ಬೇಕು ನಮ್ಮ ಚೈತ್ರ ಕುಂದಾಪುರ ಅಕ್ಕನ ಬಗ್ಗೆ ಹೇಳ್ಬೇಕು ಅಂದರೆ. ಏ ಅಲ್ಲ ಅಲ್ಲ ಅಲ್ಲ, ಮೋಕ್ಷಿತ ಅಕ್ಕನ ಬಗ್ಗೆ ಹೇಳ್ಬೇಕು ಅಂತಂದರೆ ಅಕ್ಕ
ಈ ಕಣ್ಣಲ್ಲಿ ಇನ್ನೂ ಏನೇನ್ ನೋಡ್ಬೇಕೋ ಕಾಣ.
ಏನಿಲ್ಲ, ಒಂದು ಲಕ್ಷ ಎರಡು ಲಕ್ಷ ಅಯ್ಯೋ ಡೈರೆಕ್ಟ್ ಇಪ್ಪತ್ತೈದು ಲಕ್ಷ ಸ್ಕ್ಯಾಮ್ಗೆ ಕೈ ಹೊಡೆದು ಹೊಡೆದ್ರೆ ಆನೆನೇ ಹೊಡಿಬೇಕು, ಇಲ್ಲ ಅಂದ್ರೆ ಅಂಬಾರಿನೇ ಹೊಡಿಬೇಕು ಅಂತ ಒಂದು ಡೈಲಾಗ್ ಐತಲ್ಲ, ಆ ಡೈಲಾಗ್ ಥರನೇ ಅಕ್ಕ ಒಂದೆರಡು ಲಕ್ಷ ಸ್ಕೆಚ್ ಹಾಕಿಲ್ಲ ಗುರು, ಡೈರೆಕ್ಟ್ ಇಪ್ಪತ್ತೈದು ಲಕ್ಷಕ್ಕೆ ಸ್ಕೆಚ್ ಹಾಕ್ಬಿಟ್ಟು ಒಂದು ಸತಿ ಜೈಲಿಗೆ ಹೋಗಿ ಜೈಲಲ್ಲಿ ಕಂಬಿ ಎಷ್ಟವೆ, ರೂಮ್ ಹೆಂಗೆ ಹೆಂಗಿರ್ತವೆ ಅಂತ ಎಲ್ಲ ತಿಳ್ಕೊಂಬಂದವಳೆ.
ಇನ್ನೇನಾದ್ರು ಹೆಚ್ಚು ಕಡಿಮೆ ಆದ್ರೆ ಗತಿ ಏನ್ರಿ? ಅದೇನು ಅದೇನು ಆರ್ಡಿನರಿ ಬ್ಲಾಸ್ಟ್ ಅದು?
ಹೌದು.
What is the quantity you have used and what are you teaching? ಏನು ಹೇಳ್ಕೊಡ್ತಾ ಇದ್ದೀರಿ ಹುಡುಗರುಗಳಿಗೆ, ಮಕ್ಕಳುಗಳಿಗೆ?
Ranganna, ಪ್ರತಾಪಣ್ಣ ಏನು ಹೇಳ್ಕೊಡ್ತಿಲ್ಲ ಅಣ್ಣ, ಏನೋ ಒಂದು ಎಕ್ಸ್ಪೆರಿಮೆಂಟ್ ಕಡಿ ಕಂಡುಹಿಡಿತವ್ರೆ. ಸೋಡಿಯಂ ಕ್ಲೋರೈಡ್ಗೆ ಡ್ರೋನ್ ಸಿಕ್ಸ್ಬಿಟ್ಟು ಅಕಸ್ಮಾತ್ ಏನೋ ನೀರೊಳಗೆ ಬಿಟ್ಟರೆ ಡ್ರೋನು ನೀರೊಳಗೆ ಈಜುತ್ತಾ, ಅಕಸ್ಮಾತ್ ಏನೋ ಈಜಿದ್ರು ಸುಮಾರು ಒಂದು ಹತ್ತರಿಂದ ಹದಿನೈದು ಮೀನು ತಗ್ಲಾಕಾಣುತ್ತಾ ಅಂತೇಳಿ ಸ್ಕೆಚ್ ಹಾಕೊಂಡಿರ್ಬೇಕು ನಮ್ಮ ಪ್ರತಾಪಣ್ಣ. ಅಂತ
ಬೋಳಿ ಮಗ ಹೇಳಿದ್ರಿ ಏನ್ರಿ ಅದು ಮಾತಾಡೋದು? ಏನ್ ಮಾತಾಡ್ತಾರ್ರಿ? ಯಾವನ್ರಿ ಅವನು?
ಪ್ರತಾಪಣ್ಣನ ಬಗ್ಗೆ ಈಗ ಮಾತಾಡೋದು ನೀವು.
ಯಾರೋ ಅದು? ಹೇ ಹೇ, ಹಿಂದ್ಗಡೆ ಸೈಲೆಂಟ್ ಆಗಿರಪ್ಪ.